ತರಗತಿಯ ಸಮಾಜ ವಿಜ್ಞಾನದಲ್ಲಿ ಎಸ್ ಒಂದು ಎಸ್ ಎ ಒನ್ ಪರೀಕ್ಷೆಗೆ ಬೇಕಾಗ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರದೊಂದಿಗೆ ವಿಶ್ಲೇಷಣೆ ಮಾಡೋಣ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಇದೆ. ಕ್ವಶನ್ಸ್ ತುಂಬ ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ ಭಾಳ ಇದೆ. ಮಾಡೆಲ್ ಅಂತ ತಿಳ್ಕೊಂಡು ಸೊ ಇನ್ನೂ ನಿಮಗೆ ಬೇಕಾದರೆ ಕಮೆಂಟ್ ಕೊಟ್ಟರೆ ಖಂಡಿತವಾಗಿ ಎರಡನೇ ಪಾರ್ಟಲ್ಲಿ ಕೂಡ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸುಮಾರು ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಎಲ್ಲ ಪಾಠದ ಪ್ರಶ್ನೋತ್ತರಗಳನ್ನು ಕವರ್ ಮಾಡಿದ್ದೀವಿ, ಫಾಸ್ಟ್ ಪಾರ್ಟ್ ಒನ್ ಅಂತ. ಅದನ್ನು ರಿವೈಸ್ಡ್ ಸಿಲೆಬಸ್ ಸಮಾಜ ವಿಜ್ಞಾನ ಪ್ರಶ್ನೋತ್ತರ ಅನ್ನೋದರಲ್ಲಿ ನೋಡಿ ತಾವುಗಳು ಹೆಚ್ಚು ನಿಮ್ಮ ಜ್ಞಾನವನ್ನು ಗಳಿಸ್ಕೊಳ್ಳಿ ಅಂತ ಹೇಳ್ತಾ ಸೊ ಫಸ್ಟ್ ಮೇನ್ ಬಹು ಆಯ್ಕೆ ಪ್ರಶ್ನೆಗಳಿಗೆ ಹೋಗೋಣ. ಮೊದಲ ಪ್ರಶ್ನೆ ಇತ್ತು, ಯೇಸು ಕ್ರಿಸ್ತರು ಹುಟ್ಟಿದ ಸ್ಥಳ, ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಸರಿಯಾದ ಉತ್ತರ ಬೆತ್ಲೆಹೇಮ್. ಪ್ರಶ್ನೆ ಎರಡು, ಗುರ್ಜರ ಪ್ರತಿಹಾರ ರಜಪೂತ ಮನೆತನದ ಸ್ಥಾಪಕ ಯಾರು ಅಂತ ಕೇಳಿದರೆ ಸರಿಯಾದ ಉತ್ತರ ಬರ್ತದೆ ಹರಿಶ್ಚಂದ್ರ ಅಂತ. ಹರಿಶ್ಚಂದ್ರ ಅಂತಕ್ಕಂಥದ್ದು ಈ ಗುರ್ಜರ ಪ್ರತಿಹಾರ ರಜಪೂತರ ಮನೆತನದ ಸ್ಥಾಪಕ ಆಗಿದ್ದ. ಪ್ರಶ್ನೆ ಮೂರು, ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾದ ವರ್ಷ ಕೇಳಿದರೆ ಕ್ರಿಸ್ತಶಕ ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಸೊ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯನ್ನ ಆಗಿತ್ತು. ಪ್ರಶ್ನೆ ನಾಲ್ಕು, ಕೇಂದ್ರ ಶಾಸಕಾಂಗವನ್ನ ಡ್ಯಾಶ್ ಎಂದು ಕರೆಯಲಾಗಿದೆ ಅಂತ ಕರೀತಾರೆ. ಸೊ ಉತ್ತರ ಇತ್ತು ಕೇಂದ್ರ ಶಾಸಕಾಂಗವನ್ನ ಕೆಳಮನೆ ಅಂತ ಕರೀತಾರೆ. ಪ್ರಶ್ನೆ ಐದು, ಸಮಾಜದ ಜೀವಕೋಶ ಡ್ಯಾಶ್ ಕೇಳಿದ್ದಾರೆ. ಸೊ ಸಮಾಜದ ಜೀವಕೋಶ ಅಂತ ನಾವು ಕುಟುಂಬವನ್ನ ಕರಿತೀವಿ. ಆರನೇ ಪ್ರಶ್ನೆ, ಅತಿ ಹೆಚ್ಚು ಅರಣ್ಯ ಹೊಂದಿರುವ ಕರ್ನಾಟಕದ ಜಿಲ್ಲೆ ಡ್ಯಾಶ್ ಅಂತ ಇದೆ. ಉತ್ತರ ಉತ್ತರ ಕನ್ನಡ. ಸೊ ಉತ್ತರ ಕನ್ನಡದಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ಒಂದು ಎಸ್ ಅರಣ್ಯವನ್ನು ಹೊಂದಿರತಕ್ಕಂಥ ಜಿಲ್ಲೆನೇ ಆಗಿದೆ ಅಂತಕ್ಕದ್ದನ್ನು ಹೇಳ್ಬೋದು. ಏಳನೇ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಾಲುವೆ ನೀರಾವರಿ ಹೊಂದಿರುವ ಜಿಲ್ಲೆ ಕೇಳಿದರೆ ಉತ್ತರ ರಾಯಚೂರು. ಸೊ ರಾಯಚೂರಿನಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ಕಾಲುವೆ ನೀರಾವರಿ ಹೊಂದಿರತಕ್ಕಂಥ ಜಿಲ್ಲೆ. ಪ್ರಶ್ನೆ ಎಂಟು, ಕೈಗಾರಿಕಾ ಕ್ರಾಂತಿ ಮೊದಲಿಗೆ ನಡೆದ ದೇಶ ಡ್ಯಾಶ್ ಅಂತ ಕೇಳಿದರೆ ಸರಿಯಾದ ಉತ್ತರ ಬ್ರಿಟನ್. ಸೊ ಬ್ರಿಟನ್ನಲ್ಲಿ ಏನಾಗಿತ್ತಪ್ಪ ಅಂದರೆ ಕೈಗಾರಿಕಾ ಕ್ರಾಂತಿ ಮೊಟ್ಟ ಮೊದಲಿಗೆ ನಡೆದಿತ್ತು ಅಂತಕ್ಕಂಥದ್ದು ಇತ್ತು. ಇನ್ನು ಒಂದಂಕದ ಪ್ರಶ್ನೆಗಳಿಗೆ ಹೋಗೋಣ. ಪ್ರಶ್ನೆ ಒಂಬತ್ತು, ಜಗತ್ತು ಮಾಯೆ ಬ್ರಹ್ಮ ಮಾತ್ರ ಸತ್ಯ ಎಂದು ಹೇಳಿದವರು ಯಾರು ಅಂತ ಕೇಳಿದರೆ ಉತ್ತರ ಶಂಕರಾಚಾರ್ಯರು. ಸೊ ಶಂಕರಾಚಾರ್ಯರೇ ಏನ್ ಮಾಡಿದ್ರಪ್ಪ ಅಂದ್ರೆ ಜಗತ್ತು ಅನ್ನೋದು ಮಾಯೆ, ಆದರೆ ಬ್ರಹ್ಮ ಮಾತ್ರ ಸತ್ಯ ಅನ್ನೋದನ್ನ ಆತ ಹೇಳಿದ್ದ. ಪ್ರಶ್ನೆ ಹತ್ತು, ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷತೆ ವಹಿಸಿದ್ದವರು ಯಾರು ಅಂತ ಕೇಳಿದರೆ ಸರಿಯಾದ ಉತ್ತರ ಬರ್ತದೆ doctor B R Ambedkar. So doctor B R Ambedkar ಅವರು ಎಸ್ ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷತೆಯನ್ನು ವಹಿಸಿದ್ರು. ಪ್ರಶ್ನೆ ಹನ್ನೊಂದು, ರಾಜ್ಯಪಾಲರನ್ನು ಯಾರು ನೇಮಿಸುತ್ತಾರೆ ಅಂತ ಇದೆ. ಸೊ ರಾಜ್ಯಪಾಲರು ಏನ್ ಮಾಡ್ತಾರಪ್ಪ ಅಂದ್ರೆ ರಾಷ್ಟ್ರಪತಿಗಳನ್ನೇ ನೇಮಕವನ್ನ ಮಾಡ್ತಾರೆ. ಸೊ ಆಯಾ ರಾಜ್ಯಗಳಲ್ಲಿರ್ತಕ್ಕಂಥ ಒಂದು ನಿಪುಣ ಕಾನೂನು ತಜ್ಞ ಅಂತ ಹೇಳ್ಬೋದು, ಪರಿಣಿತರು ಅಂತಾನೂ ಕೂಡ ಹೇಳ್ಬೋದು. ಅವರನ್ನ ಏನ್ ಮಾಡ್ತಾರೆ, ಎಸ್ ಪ್ರಧಾನಮಂತ್ರಿಗಳ ಒಂದು ತಂಡ ಅವರಿಗೆ ಸಹಕಾರವನ್ನು ಕೊಡ್ತದೆ. ಅದರ ಆಧಾರದ ಮೇಲೆ ಸೊ ರಾಷ್ಟ್ರಪತಿಗಳು ರಾಜ್ಯಪಾಲರನ್ನ ಆಯಾ ರಾಜ್ಯಕ್ಕೆ ನೇಮಕವನ್ನ ಮಾಡ್ತಾರೆ.
ಪ್ರಶ್ನೆ ಹನ್ನೆರಡು, ಸರ್ವೋಚ್ಚ ನ್ಯಾಯಾಲಯವು ಡ್ಯಾಶ್ ರಂದು ಅಸ್ತಿತ್ವಕ್ಕೆ ಬಂತು ಅಂತ ಕೇಳಿದ್ದಾರೆ. ಹಾಗಾದರೆ ಸರಿಯಾದ ಉತ್ತರ ಇತ್ತು ಜನವರಿ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಐವತ್ತು. ಸೊ ಜನವರಿ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಐವತ್ತರಂದು ಸರ್ವೋಚ್ಚ ನ್ಯಾಯಾಲಯ ಅಸ್ತಿತ್ವದಲ್ಲಿ ಬಂತು. ಪ್ರಶ್ನೆ ಹದಿಮೂರು, ಕರ್ನಾಟಕ ಎಂದು ಯಾವ ವರ್ಷದಲ್ಲಿ ಮರುನಾಮಕರಣ ಮಾಡಲಾಯಿತು ಅಂತ ಕೇಳಿದ್ದಾರೆ. ಸೊ ವೆರಿ ಸಿಂಪಲ್ ಆಗಿರ್ತಕ್ಕಂಥ ಆನ್ಸರ್ ಇತ್ತು. ಹತ್ತೊಂಬತ್ತು ನೂರ ಎಪ್ಪತ್ಮೂರರಲ್ಲಿ ನವೆಂಬರ್ ಒಂದಕ್ಕೆ ಏನಾಯ್ತಪ್ಪ ಅಂದರೆ ಕರ್ನಾಟಕ ಅಂತ ಮರುನಾಮಕರಣವನ್ನು ಮಾಡ್ತಾರೆ. ಪ್ರಶ್ನೆ ಹದಿನಾಲ್ಕು, ಕರ್ನಾಟಕವನ್ನ ಶ್ರೀಗಂಧದ ನಾಡು ಎಂದು ಏಕೆ ಕರೆಯುವರು ಅಂತ ಇದೆ. ಸೊ ಉತ್ತರ, ಶ್ರೀಗಂಧದ ಮರಗಳು ಅಧಿಕವಾಗಿರೋದ್ರಿಂದ, ಹೆಚ್ಚು ಶ್ರೀಗಂಧದ ಮರಗಳು ಕರ್ನಾಟಕ ನಾಡಿನಲ್ಲಿ ಇರುವುದರಿಂದ ಕರ್ನಾಟಕವನ್ನ ಶ್ರೀಗಂಧದ ನಾಡು, ಶ್ರೀಗಂಧದ ಬೀಡು ಅಂತ ಕರೀತಾರೆ. ಹದಿನೈದನೇ ಪ್ರಶ್ನೆ, ತಂಬಾಕಿನಲ್ಲಿ ಕಂಡುಬರುವ ಮಾದಕ ವಸ್ತು ಯಾವುದು ಕೇಳಿದರೆ ಸರಿಯಾದ ಉತ್ತರ ನಿಕೋಟಿನ್. ಹದಿನಾರು, ಭಾರತದ ಪ್ರಮುಖ ವ್ಯವಸಾಯ ಯಾವುದು ಅಂತ ಕೇಳಿದರೆ ಸೊ ಕೃಷಿ ಅಂತ ಹೇಳ್ಬೋದು. ಕೃಷಿನೇ ಭಾರತ ಅವಲಂಬಿಸಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ವ್ಯವಸಾಯ. ಇನ್ನು ಎರಡು ಅಂಕದ ಪ್ರಶ್ನೆಗಳಿಗೆ ಹೋಗೋಣ. ಪ್ರಶ್ನೆ ಹದಿನೇಳು, ಬಸವಣ್ಣನವರು ಮಾಡಿದ ಕಲ್ಯಾಣ ಕಾರ್ಯಗಳಾವವು ಅಂತ ಕೇಳಿದ್ದಾರೆ. ನೋಡಿ, ಕಾಯದ ಪಾವಿತ್ರ್ಯತೆ ಜೊತೆಗೆ ಜನರಲ್ಲಿ ದುಡಿಮೆಯ ಸಂಸ್ಕೃತಿಯನ್ನು ಬೆಳೆಸುವ ಕಾಯಕ ತತ್ವಕ್ಕೂ ಬಸವಣ್ಣನವರು ಒತ್ತು ಕೊಡ್ತಾರೆ. ಕಾಯಕದಲ್ಲಿ ಮೇಲು ಕೀಳಿಲ್ಲ ಅಂತ ಹೇಳ್ತಾರೆ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂದು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ್ರು. ದಾಸೋಹ ತತ್ವದ ಮೂಲಕ ಸಂಪತ್ತು ಸಂಗ್ರಹ ಪ್ರವೃತ್ತಿಯನ್ನ ತೊಲಗಿಸ್ತಾರೆ. ಸಮಾಜೋ ಧಾರ್ಮಿಕ ಚಿಂತನೆ ಅದನ್ನು ಸಾಕಾರಗೊಳಿಸಿದ ಪರಿ ಅನನ್ಯವಾದದ್ದಾಗಿದೆ. ಸ್ತ್ರೀ ಸ್ವಾತಂತ್ರ್ಯ ಸಮಾನತೆಯನ್ನು ಸಹಿತ ಬಸವಣ್ಣನವರು ಪ್ರತಿಪಾದನೆಯನ್ನ ಮಾಡ್ತಾರೆ. ಪ್ರಶ್ನೆ ಹದಿನೆಂಟು, ಎರಡನೇ ದೇವರಾಯನ ಸಾಧನೆಗಳು ಏನು ಅಂತ ಕೇಳಿದ್ದಾರೆ. ಉತ್ತರ, ಈ ಸಾಂಪ್ರದಾಯಿಕ ಶತ್ರುಗಳಾದ ಬಹಮನಿ ಸುಲ್ತಾನ ಅಹಮದ್ ಶಾನನ್ನ ಬಿಜಾಪುರದವರೆಗೆ ಅಟ್ಟಿಸಿಕೊಂಡು ಹೋಗ್ತಾನೆ. ಮುದಗಲ್ ಮತ್ತೆ ಬಂಕಾಪುರಗಳನ್ನ ತನ್ನ ಸ್ವಾಧೀನಕ್ಕೆ ಒಳಪಡಿಸಿಕೊಳ್ತಾನೆ. ಎರಡನೇ ದೇವರಾಯನ ದಳಪತಿಯಾದ ಲಕ್ಕನ್ನ ದಂಡೇಶನು ಒಂದು ನೌಕಾ ವಿಜಯಯಾತ್ರೆಯನ್ನು ಕೈಗೊಂಡು ಯಶಸ್ವಿಯಾಗ್ತಾನೆ ಅನ್ನೋದು ಸಹಿತ ಉತ್ತರದಲ್ಲಿ ಇತ್ತು. ಪ್ರಶ್ನೆ ಹತ್ತೊಂಬತ್ತು, ರಾಜ್ಯಸಭೆಯ ರಚನೆಯನ್ನ ವಿವರಿಸಿರಿ. ಉತ್ತರ, ರಾಜ್ಯಸಭೆ ಒಟ್ಟು ಎ ಎರಡು ನೂರ ಐವತ್ತು ಸದಸ್ಯರನ್ನ ಹೊಂದಿರ್ತದ. ಇದರಲ್ಲಿ ಎರಡು ನೂರ ಮೂವತ್ತೆಂಟು ಸದಸ್ಯರು ರಾಜ್ಯದಿಂದ ಹಾಗೂ ಕೇಂದ್ರಾಡಳಿತ ಪ್ರದೇಶಗಳ ವಿಧಾನಸಭೆಗಳ ಸದಸ್ಯರಿಂದ ಆಯ್ಕೆಯಾದರೆ ಸಾಹಿತ್ಯ, ಕಲೆ, ವಿಜ್ಞಾನ ಮತ್ತು ಸಮಾಜ ಸೇವೆಯಲ್ಲಿ ವಿಶೇಷ ಅನುಭವ ಪಡೆದ ಹನ್ನೆರಡು ಮಂದಿಯನ್ನ ರಾಷ್ಟ್ರಾಧ್ಯಕ್ಷರು ರಾಜ್ಯಸಭಾ ಸದಸ್ಯರನ್ನಾಗಿ ನಾಮನಿರ್ದೇಶನವನ್ನ ಮಾಡ್ತಾರೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಇನ್ನು ಮತ್ತೆ ಮುಂದಿನ ಪ್ರಶ್ನೆಗಳನ್ನು ನೋಡೋದಾದರೆ ಸೊ ಅದರಲ್ಲಿ ಏನಿತ್ತಪ್ಪ ಅಂತಂದ್ರೆ ರಾಜ್ಯ ವಿಧಾನಸಭೆಯ ರಚನೆಯನ್ನ ವಿವರಿಸಿರಿ ಅಂತ ಕೇಳಿದ್ದಾರೆ. ನೋಡಿ, ಈ ವಿಧಾನಸಭೆಗೆ ರಾಜ್ಯ ಶಾಸಕಾಂಗದ ಕೆಳಮನೆ ಅಂತಾನೆ ಕರಿತೀವಿ. ಅಂದರೆ ವಿಧಾನಸಭಾ ಸದಸ್ಯರ ಸಂಖ್ಯೆ ಆಯಾ ರಾಜ್ಯದ ಜನಸಂಖ್ಯೆಯನ್ನ ಆಧರಿಸಿರ್ತದ. ಅಂದರೆ ಯಾವ ಅದು ಯಾವುದೇ ಕಾರಣಕ್ಕೂ ಈ ವಿಧಾನಸಭಾ ಸದಸ್ಯರ ಸಂಖ್ಯೆ ಐದುನೂರಕ್ಕಿಂತ ಹೆಚ್ಚಾಗಿರಬಾರ್ದು ಮತ್ತು ಅರವತ್ತಕ್ಕಿಂತ ಕಡಿಮೆ ಇರಬಾರ್ದು. ಆದರೆ ಚಿಕ್ಕ ರಾಜ್ಯಗಳು ವಿಧಾನಸಭೆಗಳ ಕಡಿಮೆ ಸದಸ್ಯರನ್ನು ಹೊಂದಬಹುದು. ಉದಾಹರಣೆಗೆ ಈ ಸಿಕ್ಕಿಂ ರಾಜ್ಯದಲ್ಲಿರ್ತಕ್ಕಂಥ ಒಟ್ಟು ವಿಧಾನಸಭಾ ಸದಸ್ಯರ ಸಂಖ್ಯೆ ಮೂವತ್ತೆರಡು, ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರಸ್ತುತ ವಿಧಾನಸಭಾ ಸದಸ್ಯರ ಸಂಖ್ಯೆ ಎರಡು ನೂರ ಇಪ್ಪತ್ನಾಲ್ಕು. ಪ್ರಶ್ನೆ ಇಪ್ಪತ್ತೊಂದು, ಕರ್ನಾಟಕದ ನಾಲ್ಕು ಆಡಳಿತ ವಿಭಾಗಗಳಾವವು? ಬೆಂಗಳೂರು, ಮೈಸೂರು, ಬೆಳಗಾವಿ ಮತ್ತು ಕಲಬುರಗಿ. ಇಪ್ಪತ್ತೆರಡು, ಕರ್ನಾಟಕದ ಪ್ರಮುಖ ನದಿಗಳನ್ನು ಹೆಸರಿಸಿ ಅಂತ ಕೇಳಿದರೆ ಕೃಷ್ಣ, ಕಾವೇರಿ, ಪೆನ್ನಾರ, ಪಾಲಾರ, ಭೀಮಾ, ಘಟಪ್ರಭಾ, ಮಲಪ್ರಭಾ, ಶರಾವತಿ, ಕಾಳಿ, ನೇತ್ರ ಇವೆಲ್ಲವುಗಳನ್ನು ಬರೀಬಹುದು. ಇಪ್ಪತ್ತ್ಮೂರು, ರಚನಾತ್ಮಕ ಬದಲಾವಣೆ ಎಂದರೇನು? ನೋಡಿ, ಉತ್ಪಾದನೆಯ ಮತ್ತು ಉದ್ಯೋಗದ ಸ್ವರೂಪ, ಆದಾಯದ ಮಟ್ಟ, ತಂತ್ರಜ್ಞಾನದ ಬಳಕೆ, ಜೀವನ ವಿಧಾನಗಳಲ್ಲಾಗುತ್ತಿರುವ ಬದಲಾವಣೆಗಳ ಆರ್ಥಿಕ ರಚನೆಯನ್ನ ನಾವು ರಚನಾತ್ಮಕ ಬದಲಾವಣೆ ಅಂತ ಕರಿತೀವಿ. ಇಪ್ಪತ್ನಾಲ್ಕು, ಹೆನ್ರಿ ಫಯೋಲ್ರವರ ಪ್ರಕಾರ ನಿರ್ವಹಣೆಯ ತತ್ವಗಳು ಯಾವುವು? ಕಾರ್ಯದ ವಿಭಜನೆ, ಅಧಿಕಾರ ಮತ್ತು ಜವಾಬ್ದಾರಿ, ಶಿಸ್ತು, ಏಕರೂಪ ಚಲನೆ, ಏಕರೂಪದ ಆದೇಶ. ಇವು ಐದು ಪಾಯಿಂಟ್ ಏನಪ್ಪ ಅಂದರೆ ಹೆನ್ರಿ ಫಯೋಲ್ ಅವರು ಸೂಚಿಸಿರ್ತಕ್ಕಂಥ ನಿರ್ವಹಣೆಯ ತತ್ವಗಳೇ ಆಗಿದ್ದಾವೆ. ಇಪ್ಪತ್ತೈದನೇ ಪ್ರಶ್ನೆ ಎರಡು ಅಂಕದಲ್ಲಿ ಲಾಸ್ಟು, ನಿರ್ಧಾರ ಕೈಗೊಳ್ಳೋದು ಎಂದರೆ ಏನು? ಇಲ್ಲಿ ಪ್ರತಿಯೊಂದು ವ್ಯವಹಾರ ಸಂಘಟನೆಯು ತನ್ನದೇ ಆದ ಗುರಿ ಮತ್ತು ಉದ್ದೇಶಗಳನ್ನು ಹೊಂದಿರ್ತದೆ. ಈ ಗುರಿ ಮತ್ತು ಉದ್ದೇಶಗಳನ್ನು ಈಡೇರಿಸಿಕೊಳ್ಳಲು ತೆಗೆದುಕೊಳ್ಳುವ ನಿರ್ಣಯಗಳಿಗೆ ನಾವು ನಿರ್ಧಾರಗಳು ಕೈಗೊಳ್ಳೋದು ಅಂತ ಕರಿತೀವಿ. ಇಷ್ಟು ನಾನು ಒನ್ ಮಾರ್ಕ್ ಮತ್ತು ಟೂ ಮಾರ್ಕ್ ಕ್ವಶನ್ಸ್ಗಳನ್ನ ಕವರ್ ಮಾಡಿದ್ದೀನಿ. ನೆಕ್ಸ್ಟ್ ನಾನು ಮೂರು ಮತ್ತು ನಾಲ್ಕು ಮಾರ್ಕದ ಕ್ವಶನ್ಸ್ಗಳನ್ನ ಕೊಡ್ತೀನಿ. ಆ ವಿಡಿಯೋನ ಸಹಿತ ತಪ್ಪದೆ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.